ಇವತ್ತು ಕಳೆದ ಎಂಟು ತಿಂಗಳಿನಿಂದ ನಮ್ಮ ಸರ್ಕಾರ ಬಂದ ನಂತರ ಮಾಧ್ಯಮದವರು ಪದೇ ಪದೇ ನಮ್ಮ ಮೇಲೆ ನಮ್ಮ ಮೇಲೆ ಗುರಿ ಹಾರಿ ನಮ್ಮನ್ನು ಬಹಳಷ್ಟು ಪ್ರಶ್ನೆಗಳು ಬಿಜೆಪಿಯವರು ತಮ್ಮ ಮುಖಾಂತರ ಕೇಳಿಸ್ತಾನೆ ಇದ್ದಾರೆ. ಸರ್ಕಾರ ಬಂದ ಎಂಟು ತಿಂಗಳಾಗಿದೆ, ಗ್ಯಾರಂಟಿಗಳಿಗೆ ರೊಕ್ಕ ಇಲ್ಲ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಬಿಜೆಪಿಯವರು ಇವತ್ತು ಇಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ನಮ್ಮ ಅಕ್ಕ ತಂಗಿಯಂದ್ರು ತಾಯಂದ್ರು ಇಲ್ಲಿ ಬಂದು ನಮ್ಮ ಸರ್ಕಾರದ ಸಾಧನೆಯನ್ನು ತೋರಿಸೋದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ತಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಸಹಿಸ್ತೇನೆ, ಇಚ್ಛೆ ಬಯಸ್ತೇನೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ತಾಯಂದ್ರು ನಿಮ್ಮ ಮನೆಗೆ ದುಡ್ಡು ಮುಟ್ತಾ ಇದೆ ಎಲ್ಲೋ? ಕೈ ಎತ್ರಿ ಎಲ್ಲರೂ. ದಯವಿಟ್ಟು ದಯಮಾಡಿ ಮಾಧ್ಯಮದವರು ಒಂದ್ಸಲಿ ಅಲ್ಲಿ ದಯಮಾಡಿ siddramya ಅವರ ದುಡ್ಡು ನಿಮ್ಮ ಮನೆಗೆ ಮುಟ್ತಾ ಇದೆಲ್ಲ ಜೋರಾಗಿ ಹೇಳಿ. ಭಾರತದ ಭಾರತ ದೇಶದ ಇತಿಹಾಸದಲ್ಲಿ ಯಾವುದೇ ರಾಜ್ಯ ಇಡೀ ಭಾರತ ದೇಶದಲ್ಲಿ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬಡವರಿಗೆ ಮನೆಗೆ ಮುಟ್ತಕ್ಕಂತ ಕಾರ್ಯಕ್ರಮ ಭಾರತ. ಅದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯಂದ್ರು ಸಾಕ್ಷಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ಮಾಧ್ಯಮದವರು ಇಲ್ಲಿದ್ದಾರೆ. ಇವತ್ತು ನಾನ್ ನೋಡ್ತಾ ಇದ್ದೀನಿ, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಸಾಹೇಬರು ಎಂಬತ್ತು ಕೋಟಿ ಜನಕ್ಕೆ ನಾವು ಅನ್ನವನ್ನು ಹಾಕ್ತಾ ಇದ್ದೀವಿ, ಅನ್ನವನ್ನು ಕೊಡ್ತಾ ಇದ್ದೀವಿ, ಮೋದಿ ಅವರ ಗ್ಯಾರಂಟಿ ಅಂತ ತಾವು ಹೇಳ್ತಾ ಇದ್ದೀರಿ. ಅದಕ್ಕೆ ತಪ್ಪೇನಿಲ್ಲ. ಆದ್ರೆ ಮಾಧ್ಯಮ ಸ್ನೇಹಿತರಲ್ಲಿ ತಾವು ಈ ಆಹಾರ ಭದ್ರತೆ ಕಾನೂನು ತಂದಿರ್ತಕ್ಕಂಥವ್ರು ಯಾರು? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ದಯವಿಟ್ಟು ಇದನ್ನ ಜನ ಕೇಳ್ಬೇಕು. ಇದು ಹಿಂದೆ ಇರ್ತಕ್ಕಂಥ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವರ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ, ಆ ಕಾಲದಲ್ಲಿ ಆಹಾರ ಭದ್ರ ಆಹಾರ ಭದ್ರತೆ ಕಾನೂನು, ಫುಡ್ ಸೆಕ್ಯೂರಿಟಿ ಬಿಲ್ ತಂದು ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಯಾರು ಬಡವರು ಹಸುವಿನಿಂದ ಮಲಗಕೂಡದು ಅಂತ ಹೇಳಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರದ ದುಡ್ಡು ಹಣಕಾಸು ಬಡವರು ಕೊಡೋದ್ರ ಮುಖಾಂತರ ಎಲ್ಲರಿಗೆ ಎರಡು ರೂಪಾಯಿ ಕೆಜಿ ನಂಗೆ ಅಕ್ಕಿ ಇಡೀ ಭಾರತ ದೇಶ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ನಮ್ಮ ಯು ಪಿ ಎ ಸರ್ಕಾರ, ತಾವಲ್ಲ. ದಯವಿಟ್ಟು ತಾವು ಮೋದಿ ಗ್ಯಾರಂಟಿ ಅಂತ ಅದರಲ್ಲಿ ಬರಿ ಕೊಡ್ದಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಷ್ಟೇ ಅಲ್ಲ, ಆರ್ ಟಿ ಎ ತಂದ್ವಿ, ರೈಟ್ ಟು ಎಜುಕೇಶನ್ ತಂದ್ವಿ. ಹೋಗ್ ಕೇಳಿ ಇವತ್ತು ರೈಟ್ ಟು ಎಜುಕೇಶನ್ ಬಗ್ಗೆ bjp ಅವರು ಚಕಾರ ಅಂತ ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಕೇಂದ್ರದಲ್ಲಿ ನಾವು ತಂದಿರತಕ್ಕಂಥ ಪ್ರೋಗ್ರಾಮ್ nrega, ಉದ್ಯೋಗ ಖಾತ್ರಿ ಯೋಜನೆ, nrega ಅಂತ ಕಾರ್ಯಕ್ರಮದಲ್ಲಿ ಇವತ್ತು ಭಾರತ ದೇಶದಲ್ಲಿ ಇಪ್ಪತ್ತೇಳು ಕೋಟಿ, ಭಾರತ ದೇಶದಲ್ಲಿ ಇಪ್ಪತ್ತೇಳು ಕೋಟಿ ಜನರು ಇವತ್ತು nregaದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಯವರು ಪಾರ್ಲಿಮೆಂಟ್ ನಲ್ಲಿ ಬಹಳ ಜೋರಾಗಿ ಹೇಳಿದ್ರು, ಎಪ್ಪತ್ತು ವರ್ಷದ ಕಾಂಗ್ರೆಸ್ ಸರ್ಕಾರ ಸಾಧನೆ ಜನರಿಗೆ ಕುಣಿ ತೋಡಲಿಕ್ಕಿಟ್ಟಿದ್ದಾರೆ, ನಾನು ಸಂಪೂರ್ಣವಾಗಿ nrega ಕಾರ್ಯಕ್ರಮನ ಮುಚ್ಚ ಹಾಕ್ತೀನಿ ಅಂತ ಹೇಳಿ ಮೈ चौके के डंप पे डंक पे कहता हूं कि मैं सत्तर साल का जो कांग्रेस का दिया हुआ यह कार्यक्रम है खड्डा खोदने का, उसको जरूर बंद करूंगा ಅಂತ ಹೇಳಿದ್ರು. ಖುಷಿ ಆಯ್ತು ನಮಗೆ, ಯಾಕಂದ್ರೆ nrega ಕಾರ್ಯಕ್ರಮ ಬಂದ್ ಮಾಡಿ ಬಹಳ ಏನೋ ಹೊಸ ಕಾರ್ಯಕ್ರಮ ಮಾಡಬಹುದು ಅಂತ ಹೇಳಿದ್ರು. ಇವತ್ತು ಅದೇ bjp ಕೇಂದ್ರ ಸರ್ಕಾರ ಕಳೆದ ಐದು ವರ್ಷದಲ್ಲಿ ಇಪ್ಪತ್ತೆರಡು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ ಇವತ್ತು ಇಪ್ಪತ್ತೇಳು ಕೋಟಿಗೆ ಹೋಗಿದೆ. ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ ಆಗತ್ತೆ ಅಂತ ಹೇಳ್ತಾರೆ. ಪ್ರಹ್ಲಾದ್ ಜೋಶಿ ಸಾಹೇಬರು ತಾವು ಏನೋ ನಮ್ಮ ಏನೋ siddramya ವಿರುದ್ಧವಾಗಿ ಮಾತನಾಡ್ತೀರಿ, ತಾಲಿಬಾನ್ ಸರ್ಕಾರ, ಅಫ್ಘಾನಿಸ್ತಾನ್ ಸರ್ಕಾರ, ಪಾಕಿಸ್ತಾನ್ ಸರ್ಕಾರ ಅಂತ ತಾವೇನ್ ಹೇಳ್ತೀರಿ? ಇದ್ರ ಬಗ್ಗೆ ದಯವಿಟ್ಟು ಉತ್ತರವನ್ನು ಕೊಡಿ. ಇಲ್ಲಿ ಹೆಣ್ಮಕ್ಳು ಇದ್ದೀರಿ, ಭಾರತ ದೇಶದಲ್ಲಿ ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಕೂಲಿ ಸಿಗ್ತಾ ಇತ್ತು. ಗಂಡಾಳಿಗೆ ಹೆಣ್ಣಾಳಿಗೆ ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಕೂಲಿ ಸಿಗ್ತಾ ಇತ್ತು. ಇವತ್ತು ಇಪ್ಪತ್ತೇಳು ಕೋಟಿ ವಿಶೇಷವಾಗಿ ಯಾರಿಗೆ ಕೆಲಸ ಇಲ್ಲ, ಕೈಗೆ ಕೆಲಸ ಇರತಕ್ಕಂತ ಕೆಲಸ ಕೊಡ್ತಕ್ಕಂತ ಕಾರ್ಯಕ್ರಮ ಇಪ್ಪತ್ತೇಳು ಕೋಟಿ ಇಡೀ ಭಾರತ ದೇಶದಲ್ಲಿ ಕೆಲಸ ಮಾಡ್ತಕ್ಕಂತ nrega ವರ್ಕರ್ಸ್ಗೆ ಇವತ್ತು ನೇರವಾಗಿ ಮನೆಗೆ ಹೋಗಿ ಮುನ್ನೂರ ಇಪ್ಪತ್ತು ರೂಪಾಯಿ ಮುಟ್ತಕ್ಕಂತ ಕಾರ್ಯಕ್ರಮ ಯಾವ ಪಕ್ಷ ಮಾಡಿಲ್ಲ. ಅದು ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ದಯಮಾಡಿ ಕೇಳಿ, ಈ ವಿಮೆನ್ ರಿಸರ್ವೇಶನ್ ಬಿಲ್ ಇಲ್ಲೆಲ್ಲ ತಾಯಂದ್ರು ತಾವಿದ್ದೀರಿ. ಇವತ್ತು ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಶೇಕಡ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರ ಮುಖಾಂತರ ಈ ದೇಶದ ಎಲ್ಲಾ ತಾಯಂದ್ರು ರಾಜಕೀಯದಲ್ಲಿ ಭಾಗವಹಿಸಬೇಕಂತ ಹೇಳಿ ಕಾನೂನು ತಂದಿರತಕ್ಕಂಥದ್ದು ಪುನಃ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ನಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ರಿಸರ್ವೇಶನ್ ಆಗ್ಬೇಕಂತ ಹೇಳಿ ನಮ್ಮ ಸರ್ಕಾರ ಆಗ್ಲೇ ಮೇಲೆ ಮನೆಗೆ ಕಳಿಸಾಗಿದೆ. ರಾಜ್ಯಸಭೆಯಲ್ಲಿ ನಮಗೆ ಮೆಜಾರಿಟಿ ಇರಲಿಲ್ಲ. bjp ಸರ್ಕಾರ ಬಂದು ಹತ್ತು ವರ್ಷ ಆಯ್ತು, ಇವತ್ತುವರೆಗೆ ವಿಮನ್ ರಿಸರ್ವೇಶನ್ ಬಿಲ್ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. ಮಾಧ್ಯಮ ಮಿತ್ರರು ದಯವಿಟ್ಟು ಈ ಪ್ರಶ್ನೆಯವ್ರನ್ನ ಕೇಳ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀವಿ. ಪೆಟ್ರೋಲ್ ಸಬ್ಸಿಡಿ ಏನು ಮನಮೋಹನ್ ಸಿಂಗ್ ಅವ್ರಿಗೆ ತಾವು ಬೈತಾ ಇದ್ರಿ. ಇವತ್ತು ದಯಮಾಡಿ ಮಾಧ್ಯಮದವರು ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ನಾವು ಖರೀದಿ ಮಾಡಿರ್ತಕ್ಕಂತ ಆಯಿಲ್ ಪರ್ ಬ್ಯಾರೆಲ್ ನೂರ ಎಂಟು ಡಾಲರ್ ಇತ್ತು. ನೂರ ಎಂಟು ಡಾಲರ್ ನಾವು ಖರೀದಿ ಮಾಡಿ ನಾವು ಎಂಬತ್ತು ರೂಪಾಯಿಗೆ ಐವತ್ತಾರು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ಗಳನ್ನ ಕೊಟ್ವಿ. ಇವತ್ತು ಸತತವಾಗಿ bjp ಸರ್ಕಾರ ಬಂದ ನಂತರ ಕೇವಲ ಎಂಬತ್ತು ಡಾಲರ್ ನಲ್ಲಿ ಖರೀದಿ ಮಾಡಿ ಇವತ್ತು ಅವರು ನಮಗೆ ನೂರು ರೂಪಾಯಿ ನೂರ ಒಂದು ರೂಪಾಯಿನಲ್ಲಿ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ದಾರೆ. ಗ್ಯಾಸ್ ಸುಮಾರು ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದಾರೆ. ನಾವು ಗ್ಯಾಸ್ ನಾನೂರ ಐವತ್ತು ರೂಪಾಯಿನಲ್ಲಿ ಕೊಡ್ತಾ ಇದ್ವಿ. ಯಾಕೆ ಕೊಡ್ತಾ ಇದ್ವಿ ಅಂತಂದ್ರೆ, ದಯವಿಟ್ಟು ಮಾಧ್ಯಮದವ್ರು ಇದ್ದೀರಿ, ಪ್ಲೀಸ್, ಮನಮೋಹನ್ ಸಿಂಗ್ ರವರು ಮೂರು ಲಕ್ಷದ ಐವತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದ್ರು. ವರ್ಷಕ್ಕೆ ಸುಮಾರು ಎಂಬತ್ತರಿಂದ ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡೋದ್ರ ಮುಖಾಂತರ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಟ್ಟಿದ್ದಕ್ಕೆ ನಾವು ನೂರ ಎಂಟು ಡಾಲರ್ ಬ್ಯಾರಲ್ ಖರೀದಿ ಮಾಡಿದ್ರು ಕೂಡ ನಮಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಯಾಕೆ ಸಿಗ್ತಾ ಇತ್ತು ಅಂತಂದ್ರೆ ಇದು ಮನಮೋಹನ್ ಸಿಂಗ್ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂತ ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ದಯವಿಟ್ಟು ಮಾಧ್ಯಮದವರು ನೀವು ಈ ಪ್ರಶ್ನೆ bjp ಅವರಿಗೆ ಕೇಳಬೇಕು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಕೋವಿಡ್ ಸಂದರ್ಭದಲ್ಲಿ ಯಾರು ಕೇಳಬೇಕು ಅವರಿಗೆ? ಎಲ್ಲರಿಗಿನ ಮುಂಚಿತವಾಗಿ ಇವತ್ತೇನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಗ್ಗೆ ನಾವು ಮಾತನಾಡ್ತೀವಿ. ಇಡೀ ಭಾರತ ದೇಶದಲ್ಲಿ ಉಳವನ ಒಡೆಯುವಂತ ಕಾರ್ಯಕ್ರಮ ತೆರೆದ್ರ ಮುಖಾಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇಡೀ ಭಾರತ ದೇಶದ ಬಡವರಿಗೆ ನೇರವಾಗಿ ಅವರಿಗೆ ಕೈಗೆ ಭೂಮಿ ಮುಟ್ತಕ್ಕಂಥ ಕೆಲಸ ಮಾಡಿರೋದು ಬೇರೆ ಯಾರಲ್ಲ, ಕಾಂಗ್ರೆಸ್ ಪಕ್ಷ. ಎಲ್ಲರಿಗಿಂತ ಹೆಚ್ಚಾಗಿ twenty point programme, widow pension, old age pension, ಈ ನಿಮ್ಮ ಮಾಶಾಸನಗಳು ಏನ್ ಸಿಗ್ತಾ ಇದಾವೆ, ಇದೆಲ್ಲ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮ. bjp ಅವರು ಯಾರು ಒಂದು ಹೊಸ ಕಾರ್ಯಕ್ರಮ ನೇರವಾಗಿ ಬಡವರಿಗೆ ಮುಟ್ತಕ್ಕಂಥ ಕಾರ್ಯಕ್ರಮ ಮಾಡಿಲ್ಲ, ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಮೋದಿ ಅವರು ಹೇಳ್ತಾ ಇದ್ರು, ನಮಗೆ ಅಧಿಕಾರಕ್ಕೆ ಬಂದ್ರೆ ಭಾರತ ದೇಶದಲ್ಲಿ ನಾವು ಮೊದಲನೇ ಸಾರಿಗೆ ಅಧಿಕಾರಕ್ಕೆ ನನಗೆ ತನ್ನಿ, ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಎರಡನೇದು, ರೈತರ ಆದಾಯವನ್ನ ನಾನು ದುಗುಣಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಇವತ್ತು bjp ಅವ್ರು ಮಾತನಾಡ್ತಾ ಇಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ನಾನು ನೂರು ಸ್ಮಾರ್ಟ್ ಸಿಟಿಯನ್ನು ಮಾಡ್ತೀನಿ ಅಂತ ಹೇಳಿದ್ರು. ನೂರು ಹೊಸ ಸ್ಮಾರ್ಟ್ ಸಿಟಿ ಮಾಡ್ತೀನಿ, ಬುಲೆಟ್ ಟ್ರೈನ್ಗಳನ್ನ ಬಿಡ್ತೀವಿ. ಯಾರು ಹೇಳ್ತಾ ಇದ್ರು, ಮಂಗಳೂರಿನಲ್ಲಿ ಆರು ಗಂಟೆಗೆ ಎದ್ದು ಎಂಟು ಗಂಟೆ ಟ್ರೈನಿಂಗ್ ಹತ್ ಹತ್ತು ಗಂಟೆ ಬೆಂಗಳೂರಿಗೆ ಬಂದ್ ಕೆಲಸ ಮುಗಿಸ್ ಮತ್ ಮನೆಗೆ ಹೋಗಿ ಊಟ ಮಾಡಿ ಫ್ಯಾಮಿಲಿ ಜೊತೆ ಮಲಗ್ಬಿಡೋದು ಅಂತ ಹೇಳಿ. ನಾನು ಟಿಕೆಟ್ ಟ್ರೈನ್ ಟಿಕೆಟ್ ತಗೊಂಡು ಬಹಳ ವರ್ಷ ಆಯ್ತು, ಹತ್ತು ವರ್ಷ ಆಯ್ತು. ಬುಲೆಟ್ ಟ್ರೈನ್ ಇನ್ನೂ ಸಿಗೋಲ್ಲ ನಮ್ಮ ಕೈಗೆ. ಏನು ಭಾಷಣ, ಯಾವುದೇ ರೈಲ್ವೆ ಟ್ರೈನ್ ಏನಾರ ತೊಂದರೆ ಆದ್ರೆ ಫೋನ್ ಮಾಡಿಬಿಟ್ರೆ ನೇರವಾಗಿ ನರೇಂದ್ರ ಮೋದಿ ಅವರು ಫೋನ್ ಸ್ವೀಕಾರ ಮಾಡ್ತಾರೆ, ತಾಕೀತ್ ಕೊಟ್ಬಿಡ್ತಾರೆ. ನೇರವಾಗಿ ಫೋನ್ ಟ್ರೈನ್ ಏನೋ ತೊಂದರೆ ಆದ್ರೆ ಅಲ್ಲಿಂದ ಅಲ್ಲಿಗೆ ಬಗೆಹರಿಸ್ಬಿಡ್ತಾರೆ. ವಂದೇ ಭಾರತ್, ವಂದೇ ಭಾರತ್ ನಮ್ಮಲ್ಲಿರ್ತಕ್ಕಂಥ ಹದಿಮೂರು ಸಾವಿರ ಟ್ರೈನ್ಗಳಲ್ಲಿ ಕೇವಲ ಇಪ್ಪತ್ನಾಲ್ಕು ಟ್ರೈನ್ಗಳನ್ನ ಪ್ರಾರಂಭ ಮಾಡಿ ಇಡೀ ದೇಶಕ್ಕೆ ವಂದೇ ಭಾರತ್ ವಂದೇ ಭಾರತ್ ಅಂತ ಹೇಳಿ ಪಬ್ಲಿಸಿಟಿ ಕೊಡ್ತಕ್ಕಂಥದ್ದನ್ನ ದಯವಿಟ್ಟು ತಾವು ಮಾಧ್ಯಮದವರು ಅವರಿಗೆ ಪ್ರಶ್ನೆ ಮಾಡ್ಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ, ರುಪಿ ವರ್ಸಸ್ ಡಾಲರ್. ನಮ್ಮ bjp ಅಧ್ಯಕ್ಷರಿದ್ರು ಯಾರವರು? ಕಟೀಲ್. ಯಾರು?
ನವೀನ್ ಕಟೀಲ್ರವ್ರು ಏನ್ ಹೇಳಿದ್ರು ಅಂತಂದ್ರೆ ಜನಕ್ಕವರು, ಮೋದಿ ಅವರಿಗೆ ನೀವು ಅಧಿಕಾರಕ್ಕೆ ತಂದ್ಬಿಡಿ, ಮೋದಿ ಅವರಿಗೆ ಅಧಿಕಾರಕ್ಕೆ ತಂದ್ಬಿಡಿ, ಡಾಲರ್ನ ಕೇವಲ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಖರೀದಿ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ರು. ಕೇವಲ ಅಧಿಕಾರ ತಂದ್ಬಿಡಿ ಮೋದಿ ಅವರಿಗೆ, ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. bjp ಅವರೇ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಲ್ಲಿ ಐವತ್ತಾರು ರೂಪಾಯಿ ಡಾಲರ್ ಇತ್ತು, ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗೈತೆ. ಶೇಕಡ ನಲವತ್ತ್ ಮೂರು ಪರ್ಸೆಂಟ್ ಕೇವಲ ಹತ್ತೇ ವರ್ಷದಲ್ಲಿ. ನಾವು ಭಾರತ ಈ ದೇಶದ ಇತಿಹಾಸದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಲಿಂದ ಹಿಡಿದು ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲರೂ ಕೆಲಸ ಮಾಡಿದ್ರು, ಎಲ್ಲ ಪಕ್ಷಗಳು ಅಧಿಕಾರಕ್ಕೆ ಬಂದ್ರು. ನಾವು ಕೇವಲ ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತು ವರ್ಷದಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಆಗಿದ್ರೆ, ನೀವು ಕೇವಲ ಒಂಬತ್ತೇ ವರ್ಷದಲ್ಲಿ ಬಂದು ಇವತ್ತು ಡಾಲರ್ ಯಾವ ಮಟ್ಟಕ್ಕೆ ಹೋಗಿದೆ, ಇದ್ರ ಬಗ್ಗೆ ದಯವಿಟ್ಟು ಚರ್ಚೆ ಆಗ್ಬೇಕು. ಇದ್ರ ಬಗ್ಗೆ ಚರ್ಚೆ ಆಗ್ಲಿ. ಚುನಾವಣೆ ಬಂದಾಗ ಚುನಾವಣೆಗೆ ಚರ್ಚೆ ಬರ್ತಕ್ಕಂಥ ಸಂದರ್ಭಗಳಲ್ಲಿ ಇಂಥ ಒಂದು ಮಾತುಗಳನ್ನ ನಾವು ಜಾಸ್ತಿ ಆಡ್ಬೇಕು. ಅದಕ್ಕೆ ಮಾಧ್ಯಮದವರು ದಯವಿಟ್ಟು ನಾವು ಈ ಪ್ರಶ್ನೆನ bjp ಕೇಳಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಕೇವಲ ನೂರೇ ದಿನಗಳಲ್ಲಿ ಅಧಿಕಾರಕ್ಕೆ ಬಂದ್ರೆ ಎಲ್ಲರ ಬಡವರ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಚರ್ಚೆನೇ ಇಲ್ಲ ಇವತ್ತು. ದಯಮಾಡಿ ವಿಜೇಂದ್ರ ಅವರೇ, ತಾವು ಬಂದು ನಮ್ಮ ಸರ್ಕಾರ ಬೀಳ್ತದೆ ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ಇನ್ನಾದ್ರೂ ಜನರು ಕಾಯ್ತಾ ಇದ್ದಾರೆ. ಮೋದಿ ಅವರೇ, ಅಮಿತ್ ಶಾ ಅವರೇ, ತಾವು ಮಾತನ್ನು ಕೊಟ್ಟಿದ್ರಿ, ಹದಿನೈದು ಲಕ್ಷ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕಿ ಜನ್ಧನ್ ಯೋಜನಾ ಮಾಡ್ತೀವಿ. ಇಪ್ಪತ್ತಾರು ಇಪ್ಪತ್ತೆಂಟು ಕೋಟಿ ಜನರು ಅಕೌಂಟ್ಗಳನ್ನ ತೆಗೆದ್ರು. ಇವತ್ತು ಒಬ್ಬರು ಅಕೌಂಟ್ ನಲ್ಲಿ ಒಂದು ಐವತ್ತು ರೂಪಾಯಿನೂ ಹಾಕಿಲ್ಲ. ಇರ್ತಕ್ಕಂಥ ಎಲ್ಲ ಅಕೌಂಟ್ಗಳು ಇವತ್ತು ಕ್ಲೋಸ್ ಆಗಿದ್ದಾವೆ. ಮಾಧ್ಯಮದವರು ಈ ಪ್ರಶ್ನೆ ಅವರಿಗೆ ಕೇಳಬೇಕು.